ಮೊದಲನೇ ಸಿನಿಮಾ ಹೀರೋ ಆಗಿ ಫುಲ್ ಫ್ಲೆಡ್ಜ್ ಆಗಿ ಇಳಿದಿದ್ದೀರಿ ಅಖಾಡಕ್ಕೆ. ಮೊದಲನೇ ಬಾರಿ ಒಂದು ಸಾಹಸಕ್ಕೆ ಕೈ ಹಾಕ್ತಿದ್ದೀನಿ ಅಂತ ಅನ್ನಿಸ್ತಾ ಇಲ್ವಾ? ಬೇರೆ ಭಾಷೆಗಳಲ್ಲಿ ಪ್ಯಾನ್ ಇಂಡಿಯಾ ಹೋಗ್ತಾ ಇದ್ದೀರಿ, ಒಂದಷ್ಟು ಟಫ್ ಇರುತ್ತೆ. ಇವತ್ತೆಲ್ಲ 1000 ಕೋಟಿ, 2000 ಕೋಟಿ ದೊಡ್ಡ ಸ್ಟಾರ್ಸ್ಗಳೆಲ್ಲ ಫೈಟ್ ಮಾಡ್ತಿರುವಂಥವ್ರು, ಅವ್ರ ಕೈಲಿ ರೀಚ್ ಆಗಕ್ಕೆ ಆಗ್ತಿಲ್ಲ. ಏನೇನೋ ಮಾಡಿದ್ದಾರೆ ಇತ್ತೀಚಿನ ದಿನಗಳಾಗಿರೋ ಬೆಳವಣಿಗೆಗಳು. ಸೊ ಒಂದು ದೊಡ್ಡ ಪ್ರಯತ್ನಕ್ಕೆ, ದೊಡ್ಡ ಸಾಹಸಕ್ಕೆ ಕೈ ಹಾಕ್ತಿದ್ದೀರಿ, ರಿಸ್ಕ್ ಅಂತ ಅನ್ನಿಸ್ತಿದೆಯಾ?
ಸರ್, ನಿಜವಾಗ್ಲೂ ಹೇಳ್ಬೇಕಂದ್ರೆ ಕಷ್ಟ ಇದೆ, ಇದು ಅಷ್ಟು ಈಸಿ ಅಂತೂ ಇಲ್ಲ. ಮೂವಿ ಮಾಡೋದು, ಮೂವಿ ಮಾಡಿಬಿಡ್ಬೋದು ನಿಜವಲ್ಲೂ. ಅದಾದಮೇಲೆ ಡಿಸ್ಟ್ರಿಬ್ಯೂಷನ್ ಮಾಡೋದು, ರಿಲೀಸ್ ಮಾಡೋದು, ಮಾರ್ಕೆಟಿಂಗ್ ಮಾಡೋದು ಅಷ್ಟು ಈಸಿ ಇಲ್ಲ. ಸೊ ನಾವೀಗ 5 ಲ್ಯಾಂಗ್ವೇಜಸ್ ಮಾಡಿರೋದ್ರಿಂದ ಆ್ಯಂಡ್ ಆಡಿಯೋ, ನಮ್ಮ ಆಡಿಯೋನ ಈಗ ಲಹರಿ ಕಂಪ್ನಿಯವರು they've purchased it 5 languages. Almost ಅಲ್ಲಿ ಹೆಂಗೆ ಅಂದರೆ ಸಾಂಗ್ಸ್ ಎಲ್ಲ ಆಡಿಸಿರೋದು ಹೆಂಗೆ ಅಂದರೆ ಕನ್ನಡ ಲ್ಯಾಂಗ್ವೇಜಿಗೆ ಕನ್ನಡದವ್ರು ಮಾತ್ರ ಆಡಿರೋದು, ತಮಿಳಿಗೆ ತಮಿಳವರು top singers they are singing, ಬಾಲಿವುಡ್ಗೆ Bollywood singers ಎಲ್ಲ ಆಡ್ತಾಯಿದ್ದಾರೆ. ಆಮೇಲೆ ಸೇಮ್ ಮಲಯಾಳಂಗೆ ಮಲಯಾಳಂ ಅವ್ರು ಆಡ್ತಾಯಿದ್ದಾರೆ. ಸೊ ಆ ಥರ ಇವನ್ ಆಂಧ್ರ ಕೂಡ ಆಂಧ್ರ ಸಿಂಗರ್ಸ್ ಎಲ್ಲ ಆಡ್ತಾಯಿದ್ದಾರೆ. ಆ ಪರ್ಟಿಕ್ಯುಲರ್ ಲ್ಯಾಂಗ್ವೇಜಿಗೆ ಯಾರ್ಯಾರು ಸೂಟಬಲ್ ಆಗ್ತಾರೆ ಅವ್ರಿಗೆ ಮಾತ್ರ ತೊಗೊಳ್ತಾ ಇದ್ದೀವಿ. It's very difficult to release pan India. So preparations ಎಲ್ಲ ಆಗ್ತಾಯಿದೆ, ಕಷ್ಟಗಳಿದೆ. ಬಟ್ ಎಸ್, ನೀವು ಹೇಳ್ದಂಗೆ ರಿಸ್ಕ್ ತೊಗೊಂಡ್ರೆ ಅದನ್ನು ಜನಕ್ಕೆ ತಲುಪ್ಸೋಕ್ಕಾಗೋದು ಅಂತ ನಮಗನ್ಸುತ್ತೆ. ಇಲ್ಲ ಮಾಡಿ ಒಂದು ಕಡೆ ಇಟ್ಕೊಂಡ್ರೆ ಡೆಫಿನೆಟ್ಲಿ ಅದು ತಲುಪಲ್ಲ ಅನ್ನೋದು ನಮ್ಮ ಒಪಿನಿಯನ್ನು. ಒಂದು ಫಾರ್ ಎಕ್ಸಾಂಪಲ್, ಈ ಕರ್ನಾಟಕದಲ್ಲಿ ಮೂವಿ ಮಾಡಿದ್ವಿ. ಕರ್ನಾಟಕದಲ್ಲಿ ಬರೀ ಬೆಂಗಳೂರಲ್ಲಿ ರಿಲೀಸ್ ಮಾಡಿದ್ರೆ ಆಗಲ್ಲ, ಕರ್ನಾಟಕದಲ್ಲಿ ಎಲ್ಲ ಮೂಲ ಮೂಲೆಯೂ ಅದನ್ನು ವಿತರಣೆ ಮಾಡಬೇಕು. ಅಲ್ಲಿ ಆ ಜಾಗದ ಪರ್ಟಿಕ್ಯುಲರ್ ಜಾಗದಲ್ಲಿ ಮೂವಿ ಇದ್ರೇ ಜನ ಬಂದು ನೋಡೋಕ್ಕಾಗತ್ತೆ. ಸೊ ಅದ್ರ ಬಗ್ಗೆ ನಾವು ತುಂಬ ವರ್ಕ್ ಮಾಡ್ತಾಯಿದ್ವಿ. ಈಗ ಪ್ಯಾನ್ ಇಂಡಿಯಾ ರಿಲೀಸ್ ಮಾಡ್ತೀವಿ ಅಂದಾಗ ಎಲ್ಲಿ ಯಾವ ಸೆಂಟ್ರಲ್ಲಿ ನಾವು ರಿಲೀಸ್ ಮಾಡಬೇಕು, ಎಲ್ಲಿ ಮಾಡಿದರೆ ನಮ್ಮ ಕಂಟೆಂಟು ಸೂಟಬಲ್ ಆಗಿ ರಿಲೀಸ್ ಆಗುತ್ತೆ, ಅದೆಲ್ಲ ಬ್ಯಾಕ್ ಎಂಡಲ್ಲಿ ವರ್ಕ್ ಮಾಡ್ತಾಯಿದ್ದೀವಿ. ಸೊ ಅದ್ರ ಪ್ರಕಾರನೇ ರಿಲೀಸ್ ಮಾಡ್ತೀವಿ.
ಈಗ ಬೇರೆ ಬೇರೆ ಭಾಷೆಗಳಲ್ಲಿ ಯಾರೆಲ್ಲ ಮುಂದೆ ಬಂದಿದ್ದಾರೆ ಸಿನಿಮಾ ಗ್ಲಿಮ್ಸು ಅದೆಲ್ಲ ನೋಡಿ ಯಾವ ಕಾಂಟ್ಯಾಕ್ಟಿಂದ? ಈಗ ಫಾರ್ ಎಕ್ಸಾಂಪಲ್ ತೆಲುಗುಲೆಲ್ಲ ಇತ್ತೀಚಿನ ದಿನಗಳಲ್ಲಿ ದೊಡ್ಡ ದೊಡ್ಡ ಮೈತ್ರಿ ಮೂವಿ ಮೇಕರ್ಸ್ ಅವರೆಲ್ಲ ಎಂಟ್ರಿ ಆಗ್ತಾರೆ, ತಗೋತಾರೆ, ಮಾಡ್ತಾರೆ. ನೀವು ಯಾರನ್ನ ಅಪ್ರೋಚ್ ಮಾಡಿದ್ದೀರಿ ಬೇರೆ ಭಾಷೆಗಳಲ್ಲಿ ಕನ್ನಡ ಬಿಟ್ಟು?
ಸೊ ಈಗ ನಾವು ಆಂಧ್ರದಲ್ಲಿ ಡಿಸ್ಕಷನ್ ಆಗ್ತಾ ಇದೆ ಆಲ್ರೆಡಿ, ಒಂದು ರೌಂಡ್ ಆಫ್ ಡಿಸ್ಕಷನ್ನು. ಈಗ ಮಲಯಾಳಂ ಕೂಡ ನೆಕ್ಸ್ಟ್ ವೀಕಲ್ಲಿ ಶೋ ಮಾಡ್ತಾಯಿದ್ವಿ ಅವರಿಗೆ. ಸೊ 2-3 ಜನ ಡಿಸ್ಟ್ರಿಬ್ಯೂಟರ್ ಬರ್ತಾಯಿದ್ದಾರೆ ನೋಡೋಕ್ಕೆ. ಅದನ್ನ ನೋಡಿ ಆದಮೇಲೆ will decide ನಮಗೆ ಕಂಫರ್ಟಬಲಾಗಿ ಯಾರು ಚೆನ್ನಾಗಿ ಮಾಡ್ತಾರೆ ಅಂತ ಅನಿಸುತ್ತೋ, so will go with them. Even ಮುಂಬೈಲಿ ಕೂಡ ಫೈನಲೈಸೇಷನ್ ಆಗ್ತಾಯಿದೆ. Yeah, so I think maybe mid of ಡಿಸೆಂಬರಲ್ಲಿ ಇಲ್ಲ ಡಿಸೆಂಬರ್ ಎಂಡಲ್ಲಿ ಸೊ ನಮ್ಮದೆಲ್ಲ ಡಿಸ್ಟ್ರಿಬ್ಯೂಷನ್ ಪಾರ್ಟ್ನರ್ಸ್ ಎಲ್ಲ will announce it officially ಆ ಥರ.
ಸರ್, ಈಗ ಸಿನಿಮಾದಲ್ಲಿ ಬರ್ಬೇಕು, ಕತೆ ನಮ್ಮದೆಲ್ಲ ಚೆನ್ನಾಗಿ ಮಾಡ್ಕೊಂಡಿರ್ತೀವಿ, ಅದು ಜನಕ್ಕೆ ರೀಚ್ ಆಗೋದಿಲ್ಲ. ಕಾರಣ ಕೆಲವೊಂದು, ಈಗ ನಾವು ಹೇಳಿದಾಗ ಒಬ್ಬ ಸ್ಟಾರ್ ಇದ್ದರೆ ಅದು ಜನ ಸಿನಿಮಾ ಕತೆ ಆಮೇಲೆ ನೋಡ್ತಾರೆ. ಯಾರೊಬ್ಬ ಸ್ಟಾರ್ ಇದ್ದಾನೆ, ಫಸ್ಟ್ ಅಲ್ಲಿ ಹೋಗೋಣ, ಆಮೇಲೆ ಕತೆ ಏನೋ ಒಂದು ಇರುತ್ತೆ ಅಂತೇಳಿ. ಇವತ್ತು ನೀವು ಹೇಳಿದ್ದಾಗಲೇ ಕಂಟೆಂಟ್ ಮೂಲಕವೇ ನಾವು ರೀಚ್ ಆಗಬೇಕು. ಯಾಕಂದರೆ ನಾವು ಹೊಸಬ್ರಾಗಿರೋದ್ರಿಂದ ಕತೆ ಚೆನ್ನಾಗಿದ್ದರೆ ಮಾತ್ರ ಜನ ಥಿಯೇಟ್ರಿಗೆ ಬರ್ತಾರೆ ಅಂತೇಳಿ. ಅದ್ರ ಜೊತೆಗೆ ಮೌತ್ ಟಾಕು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಇವತ್ತು ನಾವು ಏನೇ ಖರ್ಚು ಮಾಡ್ಬೋದು, ಎಷ್ಟೇ ಪ್ರಮೋಷನ್ ಮಾಡ್ಬೋದು ಕೂಡ. ಸೊ ಒಬ್ಬ ಹೊಸ ನಟನ kaada nataraj ಅವ್ರನ್ನ ನಂಬಿಕೊಂಡು ಥಿಯೇಟ್ರಿಗೆ ಬರುವಂಥ ಪ್ರೇಕ್ಷಕರು 2 ಗಂಟೆ 2.5 ಗಂಟೆ ಕಾಲ ಥಿಯೇಟ್ರಲ್ಲಿ ಕೂತ್ಕೊಂಡು ನೋಡುವಂಥ ಸಂದರ್ಭದಲ್ಲಿ ಎಲ್ಲೂ ಕೂಡ ಗುರು ಎಲ್ಲೂ ಮೋಸ ಆಗಿಲ್ಲಪ್ಪ, ಕೊಟ್ಟಿದ್ದು 250 300 500 ರೂಪಾಯಿಗೆ ಪೈಸಾ ವಸೂಲು ಮೂವಿ ಅನ್ನೋ ಅಷ್ಟು ಗ್ಯಾರಂಟಿ ನೀವು ಕೊಡ್ತೀರಾ?
100% ಕೊಡ್ತೀವಿ. ಯಾಕೆಂದರೆ from the day one scene by scene ಇರ್ಬೋದು, ಇಲ್ಲ ಡೈಲಾಗ್ಗಳಿರ್ಬೋದು, ಸಾಂಗ್ಗಳಿರ್ಬೋದು, ಎಲ್ಲದನ್ನೂ ಇದು ನಮ್ಮ ಆಡಿಯನ್ಸಿಗೆ ಇಷ್ಟ ಆಗುತ್ತಾ, ಇದು ಬೇರೆ ಮೂವಿಗಳಲ್ಲಿ ಬಂದಿದೆಯಾ, ಇದು ಹೊಸತನ ಇದೆಯಾ, ಕ್ರಿಯೇಟಿವಿಟಿ ಇದೆಯಾ. ಈಗ ಹಾಲಿವುಡ್ ಸ್ಟೈಲಲ್ಲಿ ಒಂದು 2 ಸೀನ್ಗಳಿಗೆ ಕಂಪೋಸ್ ಮಾಡಿದ್ದೀವಿ. ಅಂದರೆ ಫೈಟ್ ಸೀನ್ ಇರ್ಬೋದು, ಇಲ್ಲ ಹಂಟಿಂಗ್ ಸೀನ್ ಇರ್ಬೋದು. ಇದು ಜನನ ಎಂಟರ್ಟೈನ್ ಮಾಡುತ್ತಾ? ಸೊ ಈ ಥರದ್ದೆಲ್ಲ ಇಟ್ಕೊಂಡು ಅದೇ ಥರ 7 ಸಾಂಗ್ಸ್ ಮಾಡುವಾಗ ಓಕೆ, ಈ ಥರ ಸಾಂಗ್ ಮಾಡಿದ್ರೆ ಚೆನ್ನಾಗಿರುತ್ತಾ, ಇದು ಜನಕ್ಕೆ ಇಷ್ಟ ಆಗ್ಬೋದಾ, ಇದೆಲ್ಲ ಪ್ಯಾರಾಮೀಟರ್ಸನ್ನು ಇಟ್ಕೊಂಡು ತಲೆಯಲ್ಲಿ ಇಟ್ಕೊಂಡೇ ನಾವು ಕಂಪೋಸಿಷನ್ ಮಾಡಿದ್ದು. ಸೊ ನಮ್ಮ ಪ್ರಕಾರ 100% ಎಲ್ಲರಿಗೂ ಇಷ್ಟ ಆಗುತ್ತೆ ಅನ್ನೋ ಕಾನ್ಫಿಡೆನ್ಸ್ ತುಂಬ ಇದೆ. ಆಮೇಲೆ ಇದು ಕನ್ನಡದ ಪ್ರೈಡ್ ಆಗುತ್ತೆ ಅನ್ನೋದು ಒಂದು ಕಾನ್ಫಿಡೆನ್ಸ್ ಇದೆ. ಯಾಕೆಂದರೆ ಈ ಚಿಕ್ಕಮಗಳೂರು ಮತ್ತು ಈ ಬಯಲುಸೀಮೆ ಮತ್ತು ಮಲೆನಾಡು ಮಧ್ಯದಲ್ಲಿ ನಡೆಯೋದ್ರಿಂದ ಆ ಫ್ಲೇವರ್ ಎಲ್ಲರಿಗೂ ಇಷ್ಟ ಆಗೋವಂಥ ಒಂದು ಫ್ಲೇವರ್ ಆಗುತ್ತೆ ಅನ್ನೋದು ನಮ್ಮದು ಕಾನ್ಫಿಡೆನ್ಸು.
ಈಗ ನೀವು ಏನೋ ಬಯಲುಸೀಮೆ ಅಥವಾ ಈಗ ಉತ್ತರ ಕರ್ನಾಟಕ ಗಡಿ ಅಂತ ಹೇಳ್ತಿದ್ದೀರಲ್ವ?
ಹಿಂಗಿಲ್ಲ, ಈಗ ಸಪೋಸ್ ನೀವು ಚಿಕ್ಕಮಗಳೂರು ಇದೆ, ಚಿಕ್ಕಮಗಳೂರು ಸಿಟಿ, ಈ ಮೂಡಿಗೆರೆ, ಬಾಳೆಹೊನ್ನೂರು ಈ ಕಡೆ ಎಲ್ಲ ಒಂದು ಬೆಲ್ಟು ಮಲೆನಾಡು ಕಾಫಿ ಎಸ್ಟೇಟ್ ಆಗಿಬಿಡುತ್ತೆ. ಈ ಚಿಕ್ಕಮಗಳೂರು ಕಡೂರು ರೂಟ್ ತೊಗೊಂಡ್ರೆ ನೀವು ಈ ಕಡೂರು ಜಸ್ಟ್ ಚಿಕ್ಕಮಗಳೂರಿಂದ ಕೆಳಗಡೆ ಒಂದು 10 ಕಿಲೋಮೀಟರ್ಸ್ ಇಳಿದ್ರೆ ಸಖರಾಯಪಟ್ಟಣ ಅಂತ ಒಂದು ಬರುತ್ತೆ. ಅದನ್ನೆಲ್ಲ ಎಲ್ಲಿ ಅಂದರೆ ಅರೆಕನ್ನಟ್ಟು, ಅಲ್ಲಿಂದ ಬಯಲುಸೀಮೆ ಸ್ಟಾರ್ಟ್ ಆಗೋದು ಎಕ್ಸಾಕ್ಟಾಗಿ. ಸೊ ಈ ಬಾರ್ಡರು ಆ ಬಾರ್ಡ್ರಲ್ಲಿ ನಡೆಯೋಂಥ ಈ ಕಥೆ ಇದು. ಸೊ ಹಂಗೆ
ಈಗ ಸಿನಿಮಾಗೆ ನೀವು ಹೇಳ್ದಾಗೆ ಪ್ರಮೋಷನ್ ಅಂತ ಬಂದಾಗ ಎಲ್ಲ ಕಡೆ ಹೋಗಬೇಕು, ತಮಿಳ್, ತೆಲುಗು, ಮಲಯಾಳಂ, ಹಿಂದಿ ಎಲ್ಲ ಕಡೆಯೂ ಹೋಗಬೇಕು. ಅದಕ್ಕೊಂದಷ್ಟು ಖರ್ಚುಗಳಿರುತ್ತೆ, ಎಲ್ಲರೂ ನೀವು ಕರಿಬೇಕಾಗುತ್ತೆ, ಅಲ್ಲಿನ ಸ್ಟಾರ್ಗಳನ್ನ ಭೇಟಿ ಆಗಬೇಕಾಗುತ್ತೆ. ಪ್ರಮೋಷನ್ ವಿಚಾರದ ಏನೇನು ಪ್ಲ್ಯಾನ್ ಮಾಡ್ಕೊಂಡಿದ್ದೀರಿ?
ಈಗ ನಾವು ಏನು ಮಾಡಿದ್ದೀವಿ ಅಂದರೆ, ಈಗ ಸ್ಟೇಟ್ ವೈಸ್ ನಮಗೆಲ್ಲರಿಗೂ PROs are there already. ನಮ್ಗೆ ಏನೇ ಆರ್ಟಿಕಲ್ಸ್ ಇರ್ಬೋದು, ಪ್ರೆಸ್ ಮೀಟ್ ಇರ್ಬೋದು, ಆಮೇಲೆ ಸೋಷಿಯಲ್ ಮೀಡಿಯಾ ಕ್ಯಾಂಪೇನ್ಗಳಿರ್ಬೋದು, ಎಲ್ಲ PROಗಳು ಕೂಡ they already started doing it. ಅದು ನಮಗೆ ಇನ್ನೊಂದು ಸ್ಟ್ರೆಂತು, ಅದಿಲ್ಲದೇ ನಾವು ಮಾಡೋಕ್ಕಾಗಲ್ಲ. ಈವನ್ ಅಲ್ಲಿ ಮಾಡುವಾಗ ಅಲ್ಲಿ ಗೆಸ್ಟ್ ಇಂಟ್ರಾಕ್ಷನ್ಸ್ ಇರ್ಬೋದು. ಈವನ್ ಫಾರ್ ಎಕ್ಸಾಂಪಲ್ ನಾವು ಕೇರಳದಲ್ಲಿ ತೊಗೊಂಡ್ರೆ ಯಾವ ಸಮ್ ಬೆಸ್ಟ್ ಡೈರೆಕ್ಟರ್ಸ್ ಟಿನು ಪಾಪಜನ್ ಇರ್ಬೋದು, ಅಜಗಜಾಂತರಂ ಅಂತ ಒಂದು ಫೇಮಸ್ ಮೂವಿ ಮಾಡಿದರು. They're all my close friends, they're all supporting a lot. So ಅಲ್ಲಿ ಕೇರಳದಲ್ಲಿ ರಿಲೀಸ್ ಮಾಡಲಿಕ್ಕಿರ್ಬೋದು. ಆಮೇಲೆ ಅರುಣ್ ಅಂತ ಇದ್ದಾರೆ ಕೇರಳದಲ್ಲಿ, one is a producer. Even ಈ ಅವ್ರಲ್ಲಿ ರಿಲೀಸ್ ಮಾಡೋಕೆ ಅವರು ಕೂಡ ಮೆಂಟರ್ ಮಾಡ್ತಾ ಇರ್ತಾರೆ, ಈ ಥರ ಮಾಡಿ, ಈ ಥರ ಡೈರೆಕ್ಷನಲ್ಲಿ ಹೋಗಿ, ಆ ಥರ ಎಲ್ಲ support I am getting it. So ಈ ಥರ ಸಪೋರ್ಟೆಲ್ಲ ಇದ್ದಾಗ ಈವನ್ ನನಗೇನು ಅನಿಸುತ್ತೆ ಅಂದರೆ, even I have a faith in our project, ಆಮೇಲೆ ಸಪೋರ್ಟ್ ಕೂಡ ಇದೆ. So we are going ahead with full confidence ಅಷ್ಟೇ.
ಎಲ್ಲೆಲ್ಲಿ ಶೂಟ್ ಮಾಡಿದ್ದೀರಿ ಸರ್? ಯಾಕಂದರೆ ಸಿನಿಮಾದಲ್ಲಿ ಆಲ್ಮೋಸ್ಟ್ ಕಾಡಲ್ಲೇ ನಾವು ನೋಡಿದ್ದು, ಗ್ಲಿಮ್ಸಲ್ಲಿ ಬಿಟ್ಟಿರೋದು ಏನೇನು ಬಿಟ್ಟಿದ್ದಾರೆ ಕಾಡಲ್ಲೇ ಇದೆ, ಕೆಲವೊಂದು ಗ್ರಾಫಿಕ್ಸ್ VFX ಎಲ್ಲ ವರ್ಕ್ ಆಗಿರೋದು. ಎಲ್ಲೆಲ್ಲಿ ಶೂಟಿಂಗ್ ಮಾಡಿದ್ರಿ, ಎಷ್ಟು ದಿನ ಕಾಲ ಶೂಟಿಂಗ್ ಆಯಿತು, ಎಲ್ಲ ಆದಂಥ ಸಂದರ್ಭ ಏನಾದರೂ ಒಂದು ಇನ್ಸಿಡೆಂಟ್ ಆಗಿದ್ದು ಅಥವಾ ಇದು ಆ ಥರ ಏನಾದರೂ ಒಂದು ಇದ್ದರೆ?
ಸೊ ಇದಂದರೆ ನೀವು ನಂಬಲ್ಲ, ಇದನ್ನು ಹೆಂಗೆ ಹೇಳ್ಬೇಕಂದ್ರೆ ನಮಗೇನಾಯ್ತು ಅಂದರೆ, ನಾನು ಹೇಳಿದ್ನಲ್ಲ ನಿಮಗೆ, ನಾವು ಏನಾದರೂ ಈಗ ಮೂವಿ ನೋಡ್ಬೇಕು, ಜನ ಬರಬೇಕು, ಯಾಕೆ ಬರಬೇಕು ಅಂತ ನೀವು ಕೇಳಿದ್ರಿ, ನಾನು ಹೇಳೋದು ಅಷ್ಟೇ. ನಾನು ನನ್ನ ಡೈರೆಕ್ಟಿಗೂ ಕೇಳೋದು ಇಷ್ಟೇ, ವೆಂಕಟೇಶ್ಗೆ, ವೆಂಕಟೇಶ್ ಆಡಿಯನ್ಸ್ ನಮಗೆ ಮೂವಿಗೆ ಬರಬೇಕು, ಸ್ಟೋರಿ ನಾನು ಕೇಳ್ತಾ ಇದ್ದೀನಿ, ಇದನ್ನು ನೀವು ಡೆವಲಪ್ ಮಾಡ್ತೀರಾ, ಚೆನ್ನಾಗಿ ಮಾಡಿದ್ರು. 3 ಸ್ಕ್ರಿಪ್ಟಲ್ಲಿ ನನಗೆ 3 ಇಂಪಾರ್ಟೆಂಟ್ ಥಿಂಗ್ಸ್ ಹೇಳಿ, ಯಾಕೆ ಆಡಿಯನ್ಸ್ ಬರಬೇಕು ಅದನ್ನು ನನಗೆ ಹೇಳಿ, ಆಮೇಲೆ ನಾವು ಇದನ್ನು ಫೈನಲ್ ಮಾಡಿ ಸ್ಕ್ರಿಪ್ಟ್ ಜೊತೆ ಹೋಗೋಣ ಅಂತ. ಅವರೆಲ್ಲ ಮಾಡಿ ಆಯಿತು. ಅದು ಮಾಡಿ ಆದಮೇಲೆ ಫಸ್ಟು 3 ತಿಂಗಳಲ್ಲಿ 3 ವಿಷಯಗಳಲ್ಲಿ ಫಸ್ಟ್ ಥಿಂಗ್ ಅಂತ ಬಂದಾಗ ಒಂದು ಆ್ಯಕ್ಷನ್ ಸೀಕ್ವೆನ್ಸ್ ಮಾಡೋಣ ಹಾಲಿವುಡ್ ಸ್ಟೈಲ್ ಅಂತ ಹೇಳ್ಬಿಟ್ಟು ನಾವು ಫಾರೆಸ್ಟಿಗೆ ಹೋಗ್ತೀವಿ. ಇಲ್ಲಿಂದ ರಾಣಿಜರಿ ಅಂತ ಇದೆ ನಿಮ್ಮ ಕಳಸ ಹತ್ರ. ಅದು ಹೆಂಗೆ ಅಂದರೆ ಒಂದು ಎಡ್ಜ್ ಬರುತ್ತಲ್ಲಿ, ರಾಣಿಜರಿ ಫಾಲ್ಸ್ ಅಂತ ಕರೀತಾರೆ ಅದಕ್ಕೆ. ಅದು ಎಡ್ಜಲ್ಲಿ ನೋಡಿದ್ರೆ ನೀವು ಹಾಫ್ ಕಿಲೋಮೀಟ್ರ್ ಫುಲ್ ಹಿಂಗೆ ಕಟ್ಟಿರುತ್ತೆ. ನಮ್ಮ ಟೀಸರಲ್ಲಿ ಇದೆ ಅದು ಶಾರ್ಟು. ಅದೇನಾಯ್ತು, ಅಲ್ಲಿ ನಾವು ಒಂದು ವೈಲ್ಡ್ ಬೋರ್ ಹಂಟಿಂಗ್ ಮಾಡೋ ಒಂದು ಸೀನ್ ಮಾಡ್ತಾಯಿದ್ವಿ. ಅದು ಕ್ರೇನಲ್ಲಿ 40 ಫೀಟು 50 ಫೀಟು ಇದಾಕಿದ್ರು, ರೋಪ್ ಹಾಕಿದ್ದಾರೆ ನಮಗೆ. ಥರ್ಡ್ ಡೇ ಆಫ್ ಶೂಟಿಂಗು, ಆ ಥರ್ಡ್ ಡೇಗೆ ನಮ್ಮದು ಅದು ಸೀನ್ ಮುಗ್ದೋಗುತ್ತೆ. ಅದೇನು ಥರ್ಡ್ ಡೇ ಫಸ್ಟ್ ಡೇ ಮಾರ್ನಿಂಗೇ ರೋಪು ಹಾಕಿದರು. ಆ ಜಂಪ್ ಆದಮೇಲೆ ಕೆಳಗಡೆ ಲ್ಯಾಂಡ್ ಆಗಬೇಕು. ಆ ಲ್ಯಾಂಡ್ ಕರೆಕ್ಟಾಗಿ ಇಟ್ಟರೆ ಅಲ್ಲಿ ತುಂಬ ಕೂಳೆ ಕಲ್ಲುಗಳು, ಅದು ಜಸ್ಟ್ ಹೋಗ್ಬಿಟ್ರೆ ಸಾಕು ಇದಾಗ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಆ ಲ್ಯಾಂಡ್ ಕರೆಕ್ಟಾಗಿ ಆಗಬೇಕು. ಕರೆಕ್ಟಾಗಿ 8:30 in the morning first shot, ಕಾಲು 2 ಫಿಂಗರ್ಸ್ ಕಟ್ ಆಗಿಬಿಡ್ತು ನನಗೆ, ರೈಟ್ ಲೆಗ್ದು
ಯಾರಿಗೆ? ಹಾಂ.
ಕಟ್ಟಾಯಿತು. ಸರಿ ಹೋಯ್ತು, ಒಂದು ಜಸ್ಟ್ ಸ್ಮಾಲ್ ಪೇನ್ ಬಿದ್ದೆ ಅಷ್ಟೇ, ಗೊತ್ತಾಯ್ತು ನನಗೆ, ಟಕ್ ಅಂತಾಯಿತು, ಸಮಥಿಂಗ್ ಆಯ್ತು ಅಂತ ಗೊತ್ತಾಯಿತು. ಬಟ್ ಓಕೆ, 5 ನಿಮಿಷ ರೆಸ್ಟು ಆಯಿತು, ಮಾಡೋಣ, ಏನು ತೊಂದರೆ ಇಲ್ಲ. ಸ್ಲೋಲಿ ಸ್ವೆಲ್ಲಿಂಗ್ ಸ್ಟಾರ್ಟ್ ಆಯಿತು. ಆಲ್ರೆಡಿ ಕೆಲವ್ರಿಗೆ ಗೊತ್ತಾಯಿತು ಸ್ವೆಲ್ಲಿಂಗ್ ಬಂದರೆ ಸಾಲ್ ಬ್ರೇಕ್ ಆಗಿಬಿಟ್ಟಿರುತ್ತೆ ಅಂತ. ಬಟ್ ನಮಗೆ ಹೆಂಗೆ ಕ್ರೂ ಎಲ್ಲ ಹೋಗಿದೆ, ಆ ಸೀನ್ ಫಿನಿಶ್ ಆಗಲೇಬೇಕು, ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಎಂಟೈರ್ ಡೇ ಬಿಟ್ಟಿಲ್ಲ. ಎಲ್ಲ ರೋಪ್ ಹಾಕು, ಶಾರ್ಟ್ ಹಾಕು, ಇಲ್ಲ ಮಾಡೋಣ ಮಾಡೋಣ. ಬಟ್ ಅವರು ಕೇಳ್ತಾ ಇಲ್ಲ, ಹಿಂಗೆ ಆಗುತ್ತೆ, ಕಷ್ಟ ಆಗುತ್ತೆ, ಮಾಡ್ಬೋದು ಹಂಗೆ ಹಿಂಗೆ ಅಂತ. ಬಟ್ ಎಂಟೈರ್ ಡೇ ಶೂಟ್ ಮಾಡಿದ್ವಿ. ಬಟ್ ನನಗೆ ಆದ್ರೂ ಮುರಿದೋಗಿದೆ ಅಂತ ನನಗೆ ಗೊತ್ತಿಲ್ಲ, ಬಟ್ ಆಗಿದೆ.
ಹ್ಞೂ ಹ್ಞೂ
ಆಮೇಲೆ ಎಂಡ್ ಆಫ್ the day ಏನಾಯಿತು, ಎಲ್ಲ ಸ್ವೆಲ್ಲಿಂಗ್ ಎಲ್ಲ ಇಷ್ಟು ಆಲ್ಮೋಸ್ಟ್ ಅಲ್ಲಿ ಫುಲ್ ಸ್ವೆಲ್ಲಿಂಗ್ ಆಗಿದೆ, ಕಾಲಿಡೋಕ್ಕಾಗ್ತಾಯಿಲ್ಲ. ಬೆಂಗಳೂರಿಗೆ ಬಂದ್ವಿ ಅವತ್ತು ಶೂಟಿಂಗ್ ಬ್ರೇಕ್ ಮಾಡಿ. ಹಾಸ್ಪಿಟ್ಲಲ್ಲಿ ನೋಡಿದ್ರೆ ಕರೆಕ್ಟು, ಹಾಂ 2 ಹೋಗಿದೆ ರೀ, 2 ಹೋಗಿದೆ ಅಂತ ಹೇಳ್ಬಿಟ್ರು ಅಷ್ಟೇ ಸಿಂಪಲ್ಲಾಗಿ. ಸೊ then ಎಲ್ಲರಿಗೂ ಡಿಸಪಾಯಿಂಟ್ಮೆಂಟ್, ಏನು ಹಿಂಗೆ ಆಗ್ಬಿಡ್ತಲ್ಲ ಅಂತ ಹೇಳ್ಬಿಟ್ಟು first scene. But luckily last day of shoot ಆ ಸೀನ್ ಕಂಪ್ಲೀಟ್ ಮಾಡ್ಕೊಂಡ್ವಿ. ನೀವು ಟೀಸರಲ್ಲೆಲ್ಲ ನೋಡಿದ್ರೆ ಅದು ಹೈಲೈಟ್ ಆಫ್ the ಶಾರ್ಟೆಲ್ಲ ನೋಡಿದ್ರೆ ನೀವು ಅದು ಜಂಪಾಗಿ ನೀರಿಗೆ ಬೀಳೋದಿದೆಯಲ್ಲ, ಅದೇ ಕೂಡ ಎಲ್ಲ ಕಡೆಯೂ ಒಳ್ಳೆ ಫೀಡ್ಬ್ಯಾಕ್ ಬರ್ತಿರೋದು ಆ ಶಾರ್ಟ್.
ಅದೇ ಹಂದಿ ಹೊಡಿಯೋದ ಫಾಲ್ಸ್ ಹತ್ರ.
ಹಂದಿ ಹೊಡೆಯುತ್ತಲ್ಲ, ಹೊಡೆದಾಗ ಹಿಂಗೆ ಫಾಲ್ಸ್ ಹಿಂಗೆ ಹಾರಿ ಬೀಳ್ತೀನಿ ನೋಡಿ ಅದು.
ಹಾಂ ಹಾಂ.
ಸೊ ಆ ಶಾರ್ಟು
ಈಗ ಓಕೆನಾ ಕಾಲು? ಈಗೆಲ್ಲ ಏನಾಗಿಲ್ಲಲ್ಲ, ಎಲ್ಲ ಓಕೆ ಅಲ್ಲ?
ಎಲ್ಲ 6 ಮಂತ್ಸಲ್ಲೆಲ್ಲ ಸೂಪ್ ಗೀಪೆಲ್ಲ ಕೊಟ್ಟು ಮನೇಲೆಲ್ಲ, ಸೊ ಅದೆಲ್ಲ ಚೆನ್ನಾಗಿ ಮಾಡಿದ್ರು. ಈವನ್ ಫ್ರೆಂಡ್ಸ್ ಎಲ್ಲ ಸೂಪೆಲ್ಲ ಚೆನ್ನಾಗಿ ತಂದು ಕೊಟ್ಬಿಟ್ಟು ಒಂದಿಷ್ಟು ಟೇಕ್ ಕೇರ್.
ಸರಿ, ಸಿನಿಮಾದಲ್ಲಿ ಮತ್ತೆ ಯಾರ್ಯಾರೆಲ್ಲ ಇದ್ದಾರೆ, ಎಷ್ಟು ಜನ ಆ್ಯಕ್ಟ್ ಮಾಡಿದ್ದಾರೆ? ತುಂಬ ಜನ ಸೀನಿಯರ್ಸ್ ಕೂಡ ಇದ್ದಾರೆ ಸಿನಿಮಾದಲ್ಲಿ.
ಹೌದೌದು.
ಸೊ ಎಲ್ಲರ ಬಗ್ಗೆ.
ಸಿ, ಏನು ನನಗೆ ಫಸ್ಟ್ ಮೂವಿ, ನನಗೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ಎಲ್ಲ ಸೀನಿಯರ್ಸ್ ಇರೋದ್ರಿಂದ ನನ್ನ ಮಿಸ್ಟೇಕ್ಗಳನ್ನ ಮಾಡೋಕ್ಕೆ ಬಿಡ್ತಿರ್ಲಿಲ್ಲ ಅವರು. ಅವ್ರ ಜೊತೆ ನನ್ನನ್ನು ಲಿಫ್ಟ್ ಮಾಡಿಬಿಡೋರು. ಹಂಗಾಗಿ ಎಂಟೈರ್ ಮೂವಿ ಹೊಸ್ಬ ಅಂತ ಎಲ್ಲರಿಗೂ ಅನ್ಸಲ್ಲ ಅಂತ ಅಂದ್ಕೊಂಡಿದ್ದೀನಿ ನಾನು. ಏಕೆಂದರೆ ಬಾಲ ಸರ್ ಇದ್ದಾರೆ, ಯಶ್ ಶೆಟ್ಟಿ ಇದ್ದಾರೆ, ಆಮೇಲೆ ವಿಜಯ್ ಇದ್ದಾರೆ, ನಮ್ಮ 6 - 5 = Vijay, ಆಮೇಲೆ ರಾಕೇಶ್ ನಮ್ಮ ತೀರೋದ್ರಲ್ಲ ಅವ್ರು, ರಾಕೇಶ್ ಚೆನ್ನಾಗಿ ಮಾಡಿದ್ದಾರೆ, ಫ್ರೆಂಡ್ ಕ್ಯಾರೆಕ್ಟರ್ ಅವ್ರು ಸಖತ್ತಾಗಿ ಮಾಡಿದ್ದಾರೆ. ಆಮೇಲೆ ಹಂಗೆ ತೊಗೊಂಡ್ರೆ ಚಂದ್ರಪ್ರಭಾ, ಆಮೇಲೆ ನಮ್ಮ ಇವರಿದ್ದಾರೆ, ಯಾರು ನಮ್ಮ ವಿಪಿನ್ ಅಂತ ಹೇಳ್ಬಿಟ್ಟು ಕೇರಳ ಒಂದು ಒಬ್ರದ್ದು ಆರ್ಟಿಸ್ಟ್ ಬಂದಿದ್ದರು, ಮಲಯಾಳಿ ಆ್ಯಕ್ಟರ್, ಅವ್ರು ಮಾಡಿದ್ದಾರೆ. ಸೊ ಆ ಥರ ಕರಿಸುಬ್ಬು ಸರ್ ಮಾಡಿದ್ದಾರೆ, ಆಮೇಲೆ ಡುಮ್ಮಾ ಗಿರಿಯವ್ರು ಮಾಡಿದ್ದಾರೆ, ಇವರೆಲ್ಲ ಇದ್ದಾರೆ ಒಳ್ಳೊಳ್ಳೆ ಕ್ಯಾರೆಕ್ಟರ್. ಆಮೇಲೆ ನಿರೀಕ್ಷಾ ಶೆಟ್ಟಿ ಅಂತ ಹೇಳ್ಬಿಟ್ಟು Mangaluru Tulu actress, she has done around 15 Tulu movies ಮಾಡಿದ್ದಾರೆ. Fantastic actress, she has done it very well. ಸಾಂಗ್ಗಳಿರ್ಬೋದು, dancer ಇರ್ಬೋದು, she is a good dancer, classical dancer. Acting ಅಂತೂ she is really amazing. And overall ಇವ್ರ ಜೊತೆ ಎಲ್ಲ ಕೆಲಸ ಮಾಡುವಾಗ ನನಗೆ ಹೊಸಬ ಅನ್ನೋದಕ್ಕಿಂತನೂ they were teaching me ಡೆಫಿನೆಟಾಗಿ. ಇದು ಹಿಂಗೆ ಮಾಡಿ ನಾನೇ ಕೇಳ್ಬಿಡ್ತಿದ್ದೆ ಇನ್ಫ್ಯಾಕ್ಟು, ಹಿಂಗೆ ಮಾಡ್ಬೋದಾ, ಹಿಂಗೆ ಮಾಡಿದ್ದು ಸರಿನಾ? ಅವರು ಕೂಡ ಓಕೆ ಇದು ಹಿಂಗಿದ್ರೆ ಹಿಂಗೆ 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 ಅಷ್ಟೇ. So they used to teach us a lot. ಹಂಗಾಗಿ ಅದು ಅಪ್ಲಿಫ್ಟಿಂಗ್ ಆಗೋಯ್ತು. ಇದೆಲ್ಲ ಆದಮೇಲೆ ಪ್ರಾಡಕ್ಟ್ ರೆಡಿ ಆದಮೇಲೆ ನಮಗೆ ಭಯ ಅಂತ ಹೇಳಿದ್ರೆ ಮ್ಯೂಸಿಕ್. ಎಲ್ಲ ಪ್ರಾಡಕ್ಟ್ ಶೂಟಿಂಗ್ ಚೆನ್ನಾಗಿದೆ, ಮ್ಯೂಸಿಕ್ ಹೆಂಗೆ ಮಾಡಬೇಕು? ಅದಕ್ಕೆ again we went to our music team. Even they have done a fantastic job.